ಹಸುಗಳ ಬಗ್ಗೆ ಕೇಳಿದ್ರಿ, ಹಾಂ ಕೇಳಿದ್ರಿ. ಹಸುಗಳು ಆಲ್ಮೋಸ್ಟ್ ಎಲ್ಲ ಖಾಲಿಯಾಗಿದೆ, ತೋರಿಸ್ತೀನಿ ನೋಡಿ ಒಂದೊಂದೇ. ಇದು ಈ ಕರು ಹಾಕಿದೆ, ಒಂದು ಒಂದು ಗಂಟೆ ಮುಂಚೆ ಕರು ಹಾಕಿದೆ ನೋಡಿ. ಇದು ಲಕ್ಕಿನಕೊಪ್ಪ, ಶಿವಮೊಗ್ಗ ಲಕ್ಕಿನಕೊಪ್ಪಕ್ಕೆ. ಮತ್ತು ಇವು ಇದೊಂದು ಹಸು ತೋರಿಸ್ತೀನಿ. ಇದು ಸೆವೆನ್ ಮಂತಿಗೆ ಸೆವೆನ್ ಮಂತಿಗೆ ಇದು ಅಬೋಷನ್ ಆಗಿದೆ. ಸೆವೆನ್ ಮಂತಿಗೆ ಒಳ್ಳೆ ರಾಸು, ಏಳು ತಿಂಗಳಿಗೆ ಅಬೋಷನ್ ಆಗಿದೆ. ಚೆನ್ನಾಗಿದೆ ಹಸು. ಇದು ಯಾರಾದರೂ ಸೆಮೆನ್ ಹಾಕ್ಕೊಂಡು ಎರಡೆರಡು ಲೀಟ್ರ್ ಹಾಲಿದೆ, ಬೆಳಗ್ಗೆ ಎರಡು ಸಂಜೆ ಎರಡು ಲೀಟ್ರ್ ಹಾಲಿದೆ. ಸೆಕೆಂಡ್ ಲೆಕ್ಟೇಷನ್ ಇರೋ ಹಸು ಇದು. ಏನಾಯಿತು ಅಂದರೆ ಸ್ವಲ್ಪ ಏಳು ತಿಂಗಳಿಗೆ ಅಬೋಷನ್ ಆಗಿದೆ, ಎರಡೆರಡು ತಿಂಗಳು ಹಾಲಿದೆ ಇದು. ನೀವು ತೊಗೊಂಡು ಸೆಮೆನ್ ಹಾಕ್ಕೊಳ್ಳೋರು ಸೆಮೆನ್ ಹಾಕ್ಕೋಬೋದು. ಕೇವಲ ನಲ್ವತ್ತು ಸಾವಿರ ರೂಪಾಯಿ ಕೊಡ್ತಾಯಿದ್ದೀನಿ, ಒಂದು ಕರು ರೇಟಿಗೆ ಕೊಡ್ತಾಯಿದ್ದೀನಿ. ಬೇಕಾದವರು ಆಯ್ಕೆ ಮಾಡಿ ಹಸು ತೊಗೋಬೋದು. ನೋಡಿ, ಇದು ಲಕ್ಕಿನ ಕೊಪ್ಪಕ್ಕಾಗಿದೆ. ಇದು ಲಕ್ಕಿನಕೊಪ್ಪ ಲಕ್ಕೊಳ್ಳಿ ಹತ್ರ. ಇದು ಆಲ್ಮೋಸ್ಟು ನೋಡಿ ಎರಡು ರಾಸು ತೋರಿಸಿದ್ದೆ ನಿಮಗೆ ನಾನು. ಈ ಹಸು ಬಂದ್ಬಿಟ್ಟು ಆಲ್ಮೋಸ್ಟು ಇದು ಶಿವಮೊಗ್ಗದ ಚಟ್ನಳ್ಳಿ. ಇದು ದೊಡ್ಡ ರಾಸು ಒಂದು, ಇದೊಂದು ಶಿವಮೊಗ್ಗದ ಚಟ್ನಳ್ಳಿ ಹೋಗುತ್ತೆ ಎರಡು ಹಸು. ಪ್ಲಸ್ ಇದೊಂದು ಡೆನ್ಮಾರ್ಕು, ಇದೊಂದು ಮೂರು ಹಸು ಅವೈಲೇಬಲ್ ತೋರಿಸ್ತೀನಿ. ಮೂರು ಹಸುನೂ ಹೋಗಿದೆ. ಇದ್ರ ಜೊತೆಗೆ ಇಲ್ಲೊಂದು ಹಸು ಇದೆ, ಇದೊಂದು ಡೆನ್ಮಾರ್ಕು ಪ್ಲಸ್ ಇಲ್ಲೊಂದು ಗಿರ್ಲ್ಯಾಂಡು. ಇವೆರಡು ಹಸು, ಇದು ಇವೆರಡು ಹಸು ಇದೆಯಲ್ಲ, ಇದಕ್ಕೆ ನಮ್ಮ ಹೊಸನಗರ, ಶಿವಮೊಗ್ಗ ಜಿಲ್ಲೆಯ ಹೊಸನಗರಕ್ಕೆ ಹೋಗಿದೆ ನೋಡಿ ಈ ರಾಸು. ಆಮೇಲೆ ಇಲ್ಲೊಂದು ಎ ಬಿ ಎಸ್ ಮಾತ್ರ ಉಳಿದಿದೆ ಇವತ್ತು. ಒಂದೇ ಒಂದು ಹಸು ಉಳಿದಿರೋದು ಎ ಬಿ ಎಸ್ ಅಲ್ಲಿ. ಇನ್ನು ಇಪ್ಪತ್ತು ದಿನ ಟೈಮ್ ಇರುವಂಥ ಹಸು ಇದೊಂದು ಮಾತ್ರ ಉಳಿದಿರೋ ಹಸು, ಆಲ್ಮೋಸ್ಟ್ ಯಾವುದು ಉಳಿದಿಲ್ಲ. ಇದು ಬುಕ್ಕಿಂಗ್ ಆಗಿದೆ, ಎಲ್ಲ ಹಸುಗಳು ಬುಕ್ಕಿಂಗ್ ಆಗಿದೆ. ಪಿತೃಪಕ್ಷ ಕಾರಣ, ಪಿತೃಪಕ್ಷ ಇರೋದ್ರಿಂದ ಎರಡನೇ ತಾರೀಕು ಮೇಲೆ ಹಸು ತೊಗೊಂಡು ಹೋಗ್ತಾರೆ ಅಂತ ಹೇಳಿದ್ದಾರೆ. ಆಲ್ಮೋಸ್ಟ್ ಎಲ್ಲರೂ ತೊಗೊಂಡೋಗ್ತಾರೆ. ಇದನ್ನು ಈಗ ತೊಗೊಂಡು ಹೋಗ್ತಾರೆ, ಲೋಡಿಂಗ್ ಮಾಡ್ತಾರೆ ಈಗ. ಈ ಹಸುನ ಈಗ ಲೋಡಿಂಗ್ ಮಾಡ್ಕೊತಾರೆ. ನಿನ್ನೆ ಒಂದು ಡೆನ್ಮಾರ್ಕ್ ಕಳಿಸಿದ್ದು ನೋಡಿರ್ಬೇಕು, ಹೊಳೆ ನರಸೀಪುರ ಹೋಯ್ತು ಹಸುಗಳು. ಇದೊಂದೀಗ ಈಗ ಲೋಡ್ ಮಾಡ್ತೀವಿ, ಹಸು ಲೋಡ್ ಮಾಡ್ತೀವಿ ನೋಡಿ. ಕರು ಹಾಕಿದೆ, ಟಾಪ್ ಕ್ವಾಲಿಟಿ ಹಸುಗಳು. ಆಮೇಲೆ ಇಲ್ಲೊಂದು ಹಸು ತೋರಿಸ್ತೀನಿ ನಿಮಗೆ ನಾನು ನೋಡಿ. ಇದು ಸಲ್ಮಾನ್, ಓ ಇದು ಅಬೋಷನ್ ಆಗಿದೆ ಹಸು, ತೋರಿಸ್ತೀನಿ. ಬೇಕಾದವರು ಕರು ಬೇಕು ಅಂತ ಕೇಳ್ತಾರೆ. ಎರಡೆರಡು ಲೀಟ್ರ್ ಹಾಲಿದೆ, ಅದ್ರ ಖರ್ಚು ತೆಗೆತೆ ಒಂದೊಂದು ಕೆ ಜಿ ಹಿಂಡಿ ಕೊಟ್ಟು ಮೇಂಟೈನ್ ಮಾಡಿ. ಏ ये गाय खोल के दिखा, ये गाय दे देंगे चालीस हज़ार को पूछे तो, हाँ खोलो, चालीस हज़ार को पूछे तो दे देंगे. ನೋಡಿ, ಒಂದು ಕರು ರೇಟು ನಲ್ವತ್ತು ಸಾವಿರ ರೂಪಾಯಿಗೆ ಟಾಪ್ ಬ್ರೀಡು ವರ್ಲ್ಡ್ ವೈಡು ಕೊಡ್ತೀನಿ. ಇದು ಏಳು ತಿಂಗಳಿಗೆ ಅಬೋಷನ್ ಆಗಿದೆ, ಎರಡೆರಡು ಲೀಟ್ರ್ ಹಾಲಿದೆ ನೋಡಿ, ಚೆನ್ನಾಗಿದೆ. ಇದು ಆಫರಲ್ಲಿ ನಲವತ್ತು ಸಾವಿರ ರೂಪಾಯಿ ಕೊಡ್ತಾಯಿದ್ದೀನಿ. ಒಂದು ಕರು ರೇಟು ನೋಡಿ ಹೇಗಿದೆ ಹಸು, ಕೇವಲ ನಲ್ವತ್ತು ಸಾವಿರ ರೂಪಾಯಿ ಕೊಡ್ತಾಯಿದ್ದೀನಿ. ಬೇಕಾದವರು ಬುಕ್ಕಿಂಗ್ ಮಾಡಿ ತೊಗೋಬೋದು. ನೋಡಿ ಹೇಗಿದೆ ಹಸು, ಏಳು ತಿಂಗಳಿಗೆ ಅಬಾರ್ಷನ್ ಆಗಿರೋ ಹಸು. ಹಾಂ, ಬ್ರೀಡ್ ಅಚ್ಚಿ ಹೇ.
बहुत ब्रीड है।
ಸಾತ್ ಮಹೀನೆ ಮೇ ಅಬಾರ್ಷನ್ ಹೋಗಿ ನಾ. ನೋಡಿ ಹಸು ಹೇಗಿದೆ. ಕೇವಲ ನಲ್ವತ್ತು ಸಾವಿರ ರೂಪಾಯಿ ಕೊಡ್ತೀನಿ. ಯಾರು ಬುಕ್ಕಿಂಗ್ ಮಾಡ್ಕೊತಾರೆ ಅವರಿಗೆ ತಲುಪ್ಸೋಕೆ ವ್ಯವಸ್ಥೆ ಮಾಡ್ತೀನಿ. ನೋಡಿ ಹೇಗಿದೆ, ಟಾಪ್ ಕ್ವಾಲಿಟಿ ಇದೆ. ಮತ್ತೆಲ್ಲ ಆಲ್ಮೋಸ್ಟ್ ಎಲ್ಲ ಹಸುಗಳು ಬುಕ್ಕಿಂಗ್ ಆಗಿದ್ದಾವೆ ಆಲ್ಮೋಸ್ಟ್ ಎಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಹಸು, ಕ್ವಾಲಿಟಿ ನೋಡಿ. ಮತ್ತೆ ಚಾರ್ ದಾತ್ ಮೇ ಹೋಗಿ ನಾ ದೇಖೋ ಥೋಡಾ, ನಾಲ್ಕು ಹಲ್ಲಲ್ಲಿದೆ ನೋಡಿ.
चार दांत।
ಹೇ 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 ಬಾಂಧ್ ಕೆ ದೇಖೋ ಸರ್ಮನ್, ಬಾಂಧ್ ಕೆ ದೇಖೋ, ಬಾಂಧ್ ಕೆ ದೇಖೋ, ಬಾಂಧ್ ಕೆ ದೇಖೋ. ಎರಡು ಹಲ್ಲು, ಚಾರ್ ದಾತ್, ನಾಲ್ಕು ಹಲ್ಲು ನೋಡಿ, ನಾಲ್ಕು ಹಲ್ಲಲ್ಲಿದೆ.
चार दांत।
ಟಾಪ್ ಬ್ರೀಡು ಇದು. ಏಳು ತಿಂಗಳಿಗೆ ಅಬಾರ್ಷನ್ ಆಗಿದೆ, ಏಳು ತಿಂಗಳಿಗೆ ಅಬಾರ್ಷನ್ ಆಗಿದೆ. ಬೇಕಾದವ್ರು ಸಾಕು, ಕರು ಬೇಕು ಅಂತಾರೆ. ಬರೀ ಕೇವಲ ನಲ್ವತ್ತು ಸಾವಿರ ರೂಪಾಯಿ ಕೊಡ್ತಾಯಿದ್ದೀನಿ. ಬೇಕಾದವರು ಹಸುಗಳನ್ನು ಬುಕ್ಕಿಂಗ್ ಮಾಡ್ಕೋಬೋದು, ಅವಕಾಶ ಇದೆ. ಫೋನ್ ನಂಬರ್ ಅವೈಲೇಬಲ್ ಇದೆ, ಫೋನ್ ಮಾಡ್ಕೋಬೋದು. ಇದು ಲಕ್ಕಿನಕೊಪ್ಪಕ್ಕೆ ಹೋಗ್ತಾ ಇದೆ. ಗಾಡಿ ಬರ್ತಾ ಇದೆಯಾ? ಹೇಳಿ ಹೇಳಿದ್ದೀರಾ? ಎಷ್ಟೊತ್ತಾಗತ್ತಂತೆ? ಎಷ್ಟೊತ್ತಾಗತ್ತೆ ಬರೋಕ್ಕೆ? ಸ್ವಲ್ಪ ಬೇಗ. ಹಾಂ, ಇಲ್ಲ ಅಂದರೆ ನನ್ನ ಗಾಡಿಯಲ್ಲೇ ಕಳಿಸ್ಕೊಡ್ತೀನಿ. ತೋರಿಸ್ತೀನಿ. ಇದು ಹೋಗಿದೆ, ಇದು ಕರು ಹಾಕಿದೆ ನೋಡಿ. ಮಿಲ್ಕ್ ವೆನ್ ನೋಡಿ ಹಸುದು ಯಾವ ರೀತಿ ಇದೆ ಅಂತ ತೋರಿಸ್ತಿದೆ ನೋಡಿ. ಮಿಲ್ಕ್ ವೆನ್ ನೋಡಿ, ಕ್ವಾಲಿಟಿ ಇದ್ದರೆ ಹಸು ಟಾಪ್ ಕ್ವಾಲಿಟಿ ಹಸುಗಳು ಅವೈಲೇಬಲ್ ಇದ್ದೇ ಇರ್ತವೆ ಇಲ್ಲಿ ಸೇಲಿಂಗಿಗೆ. ಪ್ರತಿದಿನವೂ ಹಸುಗಳು ನೋಡಿ. ಪಿತೃಪಕ್ಷ ಇರೋ ಕಾರಣ ಇದೊಂದು ಹಸು ಶಿವಮೊಗ್ಗದ ಶಿವಮೊಗ್ಗಕ್ಕೆ ಹೋಗಿದೆ, ಇವೆರಡು ಹಸು ಹೋಗಿದೆ. ಇದ್ರ ಜೊತೆಗೆ ಇದೊಂದು ನಮ್ಮ ಹೊಸನಗರ ಹೋಗಿದೆ, ಇದೊಂದು ಇದ್ರ ಜೊತೆಗೆ ಇದು ನಮ್ಮ ಶಿವಮೊಗ್ಗ ಜಿಲ್ಲೆ, ಇದು ನಮ್ಮ ಹೊಸನಗರಕ್ಕೆ, ಇಲ್ಲಿರೋದು ನಿಮ್ಮ ತುಮಕೂರು, ತುಮಕೂರಿಗೆ. ನೋಡಿ ಹಸುಗಳು ಯಾವ್ಯಾವ ರೀತಿ ಇದ್ದಾವೆ, ಖಾಲಿಯಾಗಿದ್ದಾವೆ ಹಸುಗಳು ಆಲ್ಮೋಸ್ಟು. ವಿ ಯು ಸಿಗೆ ಭಾಳ ಜನ ಫೋನ್ ಮಾಡ್ತಾ ಇರ್ತಾರೆ. ಅವರು ಕೆಲವೊಬ್ಬರು ನನ್ನ ಫೋನಲ್ಲಿ ವೇಟ್ ಮಾಡ್ತಾ ಇದ್ದಾರೆ, ಕೆಲವೊಬ್ರಿಗೆ ಮಾತಾಡ್ಲಿಕ್ಕಾಗಲ್ಲ. ಸೊ ಅವರಿಗೋಸ್ಕರ ಏನು ಮಾಡ್ತೀವಿ ಅಂತ ಹೇಳಿದ್ರೆ ಹಸುಗಳನ್ನ ಆಯ್ಕೆ ಮಾಡ್ಕೊಡ್ತೀವಿ. ಮತ್ತು ಮೇಡಮ್ ಅವರು ಬಂದು ನೋಡಿ, ಅವ್ರು ಬರೋದಕ್ಕಿಂತ ಮುಂಚೆ ಹಸು ತೊಗೊಂಡೋಗ್ರು, ಮತ್ತು ನನಗೆ ಬೇಕು ಅಂತಾರೆ, ನಾನು ಉತ್ತರ ಕೊಡೋದು ಕಷ್ಟ ಆಗ್ಬಿಡುತ್ತೆ. ಫಸ್ಟ್ ಹಾಂ ತಿಳಿಯುತ್ತೆ, ಅವ್ರು ಬರೋದಕ್ಕಿಂತ ಮುಂಚೆ ಹಸು ಕೊಟ್ಟು ಕಳಿಸ್ರಿ. ಇದು ಬೇಕು ಅಂದರೆ ಉತ್ತರ ಕೊಡೋಕ್ಕಾಗಲ್ಲ. ಹ್ಞೂ ಹಸು ತಗೊಳ್ಳಿ. ಮತ್ತು ಒಂದು ಹಸುಗೆ ನಾಲ್ಕು ಜನ ಐದು ಜನ ಬೇಕು ಅಂತಾರೆ, ಯಾರಿಗೆ ಉತ್ತರ ಕೊಡ್ತೀರಾ? ಡೋರ್ದಲ್ಲೇ ಹಿಂಗ್ಲೆ ಬೇಕು ಅಂತ ಕೇಳ್ತಾರೆ. ಆದಷ್ಟು ನಾವು ಹುಡುಕಿ ಮಾಡಿ ಕೊಟ್ಟಿರ್ತೀವಿ. ಡೋರ್ ಕಡ್ಲಿ. ಇನ್ನೂ ಬಹಳ ಹಸುಗಳು ಎಷ್ಟಿದ್ರು ಇವತ್ತು ಇನ್ನೂ ಹತ್ತು ಹಸು ಇದ್ರೂ ಹೋಗುವು, ಬಟ್ ಅವೈಲೇಬಲ್ ಇಲ್ಲ. ಅವೈಲೇಬಲ್ ಇದ್ದರೆ ನಾನು ತಿಳಿಸ್ತೀನಿ. ಹಸು ಅವೈಲೇಬಲ್ ಇಲ್ಲ ಈಗ. ಬಂದಾಗ ನಾನು ಡೀಟೇಲ್ ಕೊಡ್ತೀನಿ, ಬಂದು ಹಸುಗಳನ್ನು ಆಯ್ಕೆ ಮಾಡ್ಕೋಬೋದು.
ಎಷ್ಟು ಹಸು ಬಂದರೂ ನಿಸರ್ಗ ಡೈರಿ ಫಾರ್ಮಲ್ಲಿ ಉಳಿಯಲ್ಲ. ಮತ್ತು ಟಾಪಿಕ್ಕಿಗೆ ಬರೋಣ. ಸಮಸ್ಯೆಗಳನ್ನು, ಹೈನುಗಾರಿಕೆಯಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಏನು ಬರ್ತಾವೆ, ಸಮಸ್ಯೆಗಳು ಯಾವ್ಯಾವ ರೀತಿಯ ಸಮಸ್ಯೆಗಳು ಬರ್ತವೆ, ಇದನ್ನು ಬಹಳ ಜನ ಕೇಳ್ತಾ ಇರ್ತಾರೆ. ಹಸು, ಒಂದು ಹಸು ಆರೋಗ್ಯವನ್ನು, ಆರೋಗ್ಯವಾಗಿರೋ ಹಸು ಮಿಲ್ಕಿಂಗಲ್ಲಿ ಯಾವತ್ತೂ ಡೌನ್ ಮಾಡಲ್ಲ. ಯಾವುದೇ ಹಸು ತೊಗೊಳ್ಳಿ ನೀವು, ಕ್ವಾಲಿಟಿ ಇರೋ ಹಸು ಮಿಲ್ಕಿಂಗಲ್ಲಿ ಡೌನು. ಫಸ್ಟ್ ಆಫ್ ಆಲ್ ಹೈನುಗಾರಿಕೆಯಲ್ಲಿ ನಾನು ಲಾಸ್ ಅಂತ ಅಂದ್ಕೊಂಡ್ರೆ ಯಾವ ರೀತಿ ಲಾಸ್ ಆಗ್ಬೋದು ಅನ್ನೋದಕ್ಕೆ ಕೆಲವೊಂದು ವಿಷಯನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದು ನಿಮಗೆ ಸರಿ ಅಂತ ಅನಿಸ್ಬೋದು, ಅದು ತಪ್ಪಂತ ಅನಿಸ್ಬೋದು, ಅದು ಒಬ್ ಅವರವರ ವಿವೇಚನೆಗೆ ಬಿಟ್ಟಿದ್ದು. ನಮ್ಮಲ್ಲಿ ನಾವು ಪಡೆದ ಅನುಭವ, ನಾವು ಹಸುಗಳಲ್ಲಿ ಕಲಿತ ವಿದ್ಯೆ ನಾನು ನಿಮ್ಮ ಜೊತೆಗೆ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಸಿಂಪಲಾಗಿ ಹೇಳ್ತೀನಿ ಸ್ನೇಹಿತರೆ, ಫಸ್ಟು ಒಬ್ಬ ರೈತ, ಒಬ್ಬ ಫಾರ್ಮರ್ ನಾನು ಡೈರಿ ಮಾಡಬೇಕು ಅಂತ ಯೋಚನೆ ಮಾಡಿದಾಗ ಅವ್ರ ಮೈಂಡ್ಸೆಟ್ಟಲ್ಲಿ ಬರೋದು, ಫಸ್ಟ್ ಮೈಂಡ್ಸೆಟ್ ಬರೋದು, ಹಾಂ ಇನ್ನು ಇಪ್ಪತ್ತು ಹಸು ಕಟ್ತೀನಿ, ಅಷ್ಟು ಹಾಲು ಬರುತ್ತೆ, ಇಷ್ಟು ಹಾಲು ಬರುತ್ತೆ. ಫಸ್ಟ್ ಆಫ್ ಆಲ್ ಮೊದಲನೇದಾಗಿ ನಾನು ಇಪ್ಪತ್ತು ಹಸು ಬಗ್ಗೆ ಥಿಂಕಿಂಗ್ ಮಾಡೋದೇ ನಾನು ಬಿಟ್ಬಿಡಬೇಕು. ಫೇಲ್ ಆಗೋಕ್ಕೆ ಫಸ್ಟು ಸ್ಟೆಪ್ ಇದೆ. ನಾನು ಇಪ್ಪತ್ತು ಹಸು ಕಟ್ತೀನಿ, ಅಷ್ಟು ಹಾಲು ತೆಗಿತೀನಿ, ಇಷ್ಟು ಹಾಲು ತೆಗಿತೀನಿ ಅನ್ನೋದು ಫಸ್ಟು ಫೇಲ್ಯೂರಿಗೆ ಮೊದಲನೇ ಸ್ಟೆಪ್ ಇದು. ಫೇಲ್ ಆಗಲಿಕ್ಕೆ ಮೊದಲನೇ ಸ್ಟೆಪ್ ಇದೆ. ಮೊದಲನೇದಾಗಿ ನಾವು ಏನು ಯೋಚನೆ ಮಾಡ್ಬೇಕಂದ್ರೆ, ನಾನು ಇವತ್ತು ನನ್ನ ಹತ್ರ ಹತ್ತು ಲಕ್ಷ ಇರಲಿ, ಇಪ್ಪತ್ತು ಲಕ್ಷ ಇರಲಿ, ಮೂವತ್ತು ಲಕ್ಷ ಇರಲಿ, ನನ್ನ ತಳಿ ಆಯ್ಕೆ ಭಾಳ ಮುಖ್ಯ. ನಾನು ಆರಾಮಾಗಿ ಹತ್ತು ತಳಿ ಮಾಡ್ತೀನಿ ಅಂದರೆ ಒಂದು ವೀಕ್ಲಿ ದುಡ್ಡಿದ್ರೂ ಪರವಾಗಿಲ್ಲ, ಒಂದು ವಾರಕ್ಕೆ ಅಲ್ವಾ ಒಂದು ತಿಂಗಳಿಗೆ ನಾನು ಎರಡೆರಡೇ ರಾಸುಗಳನ್ನು ಆಯ್ಕೆ ಮಾಡ್ತೀನಿ. ಎರಡೆರಡೇ ರಾಸು ಆಯ್ಕೆ ಮಾಡಿದಾಗ ಆ ಹಸುಗಳ ಬಗ್ಗೆ, ಆ ರಾಸುಗಳ ಬಗ್ಗೆ ನಮಗೆ ಹಂಡ್ರೆಡ್ ಪರ್ಸೆಂಟ್ ನನಗೆ ಗೊತ್ತಾಗತ್ತೆ. ಯಾಕಂದರೆ ಅದರ ಚಲನವಲನ ನಾನು ಅದಕ್ಕೆ ಎರಡಕ್ಕೆ ಗಮನ ಕೊಡ್ತಾ ಇರ್ತೀನಿ. ಸೊ ನನಗೆ ಅದ್ರ ಬಗ್ಗೆ ನನಗೆ ತಿಳಿಯುತ್ತೆ. ಸೊ ಆವಾಗ ಏನಾಗುತ್ತೆ ಅಂದರೆ ಅದ್ರ ಕಡೆ ಗಮನ ಕೊಡಲಿಕ್ಕೆ ಈಸಿ ಆಗುತ್ತೆ. ಮತ್ತು ಇಲ್ಲಿ ಆವಾಗ ಏನಾಗುತ್ತೆ ಅಂದರೆ ನಮ್ಮ ಒಂದು ಡೈರಿ ಫಾರ್ಮಿಂಗಲ್ಲಿ ನಾನು ನನ್ನ ಹಸು, ನನ್ನ ಕ್ವಾಲಿಟಿ ಪ್ರತಿಯೊಂದು ಟಚ್ ಆಗುತ್ತೆ. ಎರಡನೇದಾಗಿ ಅದರ ಆರೋಗ್ಯ. ಮೊದಲನೇ ಫಸ್ಟ್ ಆಫ್ ಆಲ್ ಇಂಪಾರ್ಟೆನ್ಸ್ ಕೊಡಬೇಕಾಗಿರೋದೇ ಹಸುಗಳ ಹೆಲ್ತು. ಹೆಲ್ತ್ is wealth ಅಂತಾರೆ, ಆರೋಗ್ಯವೇ ಭಾಗ್ಯ. ಆರೋಗ್ಯದ ಕಡೆ ಯಾರು ಗಮನ ಕೊಡ್ತೀರೋ ಅವರು ಹೈನುಗಾರಿಕೆಯಲ್ಲಿ ಸಕ್ಸಸ್ ಆಗೋದ್ರಲ್ಲಿ ಎರಡು ಮಾತೇ ಇಲ್ಲ. ನಮ್ಮ ಒಂದು ಡೈರಿ ಫಾರ್ಮಲ್ಲಿ ಎಷ್ಟು ಜನ ಬಂದು ಹಸು ತೊಗೊಂಡೋಗ್ತಾರೆ, ಪರ್ ವೀಕ್ ಎಷ್ಟು ಹಸು ಕೊಡ್ತೀವಿ, ಎಷ್ಟು ಲೈವ್ ಮಾಡ್ತೀವಿ, ಎಷ್ಟು ವೀಡಿಯೋ ಮಾಡ್ತೀವಿ ನೋಡಿದ್ದೀರಾ. ಇಲ್ಲಿ ಹೇಳೋದೊಂದು ಮಾಡೋದೊಂದು ಅಂದರೆ ಡೈರಿ ಫಾರ್ಮನ್ನು ನಡ್ಸೋಕ್ಕಾಗಲ್ಲ, ಒಂದು ಬಿಸ್ನೆಸ್ಸು ಮಾಡಲಿಕ್ಕಾಗಲ್ಲ, ಒಂದು ರೆಪ್ಯುಟೇಷನು ಬೆಳೆಸೋಕ್ಕಾಗಲ್ಲ. ನಾವು ಇಲ್ಲಿ ಒಂದು ಸೊಸೈಟಿಯಲ್ಲಿ ಒಂದು ರೆಪ್ಯುಟೇಷನಿಂದ ಕೆಲಸ ಮಾಡ್ತಾಯಿದ್ದೀವಿ. ಒಬ್ಬ ರೈತನಿಗೆ ಯಾವ ರೀತಿಯಾದ ಸಹಾಯ ಮಾಡಬೇಕು, ಯಾವ ರೀತಿ ಅವ್ರಿಗೆ ಮೋಟಿವೇಶನ್ ಮಾಡಬೇಕು, ಯಾವ ರೀತಿ ಅವ್ರ ಗ್ರೋತ್ ಆಗಬೇಕು, ಯಾವ ರೀತಿ ಅವರಿಗೆ ಇರುವಂಥ ಅನುಭವದ ಕೊರತೆ ಆಧಾರದಲ್ಲಿ ನಾವು ಹಸುಗಳನ್ನು ಆಯ್ಕೆ ಮಾಡ್ಕೊಳ್ತೀವಿ. ಮತ್ತು ಮೊದಲನೇದಾಗಿ ನಾವು ತಳಿಗಳಲ್ಲಿ ಇಡುತ್ತೀವಿ. ಎರಡನೇದಾಗಿ ನಾವು ಹಸುಗಳ ಆರೋಗ್ಯದ ಕಡೆ ಗಮನ ನೋಡೋದಕ್ಕಿಂತ ಮುಂಚೆ ಫಸ್ಟು ನಾವೇನು ಮಾಡ್ತೀವಿ, ಹಾಲು ನೋಡ್ತೀವಿ. ಹಾಲನ್ನು ಯಾವುದೇ ಕಾರಣಕ್ಕೂ ನೋಡಬೇಡಿ. ಫಸ್ಟು ಹಸುಗಳ ಆರೋಗ್ಯ. ನನ್ನ ಹಸು ಹೊಟ್ಟೆ ತುಂಬ ಮೇಯಬೇಕು, ಇಷ್ಟೇ ನನ್ನ ಮೈಂಡಲ್ಲಿರಬೇಕು. ಹೊಟ್ಟೆ ತುಂಬ ಮೇಯಬೇಕು, ಹೊಟ್ಟೆ ತುಂಬ ಮೇಯಬೇಕು, ಇಲ್ಲಿ ಇಷ್ಟೇ ಮಾತ್ರ ಪ್ಲ್ಯಾನಿಂಗ್ ಇರಬೇಕು. ನೆಕ್ಸ್ಟ್ ಅದು ಹೊಟ್ಟೆ ಕೊಡುತ್ತೆ ಆರೋಗ್ಯ ಚೆನ್ನಾಗಿದ್ದಾಗ.
ಮುಖ್ಯವಾಗಿ ಬಹಳ ಮುಖ್ಯವಾಗಿ ನಮ್ಮಲ್ಲಿ ಏನು ಮಾಡ್ತಾ ಅಂದರೆ, ಹೈನುಗಾರಿಕೆಯಲ್ಲಿ ನಾನು ಇವತ್ತು ಸ್ಟಾರ್ಟ್ ಮಾಡಿದಾಗ ನಾನು ಬಹಳಷ್ಟು ವಿಷಯ ಹೇಳ್ತಾ ಇರ್ತೀನಿ. ಹೈನುಗಾರಿಕೆ ಅನ್ನೋದು not a easy business, not a tough business, ಇದು ಎರಡೂ ಇಲ್ಲ. ಬಟ್ ನನ್ನ ಒಂದು ವೈಯಕ್ತಿಕ ನನ್ನ ಒಂದು ಅನುಭವ ಹೇಳ್ಬೇಕಂದ್ರೆ, ನಾನು ಎರಡು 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 ರಾಸು ಅಂತ ನಾನು ಹತ್ತು ರಾಸುಗಳ ಮಾಡಿದಾಗ ಇದು ಟೋಟಲ್ ಕ್ವಾಲಿಟಿ ನನಗೆ ಗೊತ್ತಿರಬೇಕು, ಈ ಹಸುಗಳ ಬಗ್ಗೆ ನನಗೆ ಚಲನವಲನ ಗೊತ್ತಿರಬೇಕು. ನಾನು ಪ್ರತಿದಿನ ಈ ಹಸುಗಳಲ್ಲಿ ನಾನು ಬೆರ್ತಿರೋದ್ರಿಂದ it's our family member ಆ ರೀತಿ ಆಗ್ಬಿಡ್ತವೆ. ಸೊ ಅಲ್ಲಿಂದ ನನ್ನ ಜರ್ನಿ ಸ್ಟಾರ್ಟ್ ಆದರೆ ಅಲ್ಲಿಂದ ನನ್ನ ಜರ್ನಿ ಸ್ಟಾರ್ಟ್ ಆದರೆ ನೀವಾದರೂ ಬಿಟ್ಟಿರ್ತೀರ, ಆ ಹಸುಗಳು ನಿಮ್ಮಲ್ಲಿ ಬಿಟ್ಟಿರಲ್ಲ. ನೀವು ಪ್ರತಿದಿನ ಒಂದ್ಸಲಿ ಡೈರಿ ಫಾರ್ಮಿಂಗ್ ಹೋಗಿಲ್ಲ ಅಂದರೆ ನೀವು ಏನೋ ಕಳ್ಕೊಂಡಂಗೆ ಅನಿಸುತ್ತೆ. ಸೊ ಅದು ಬರಬೇಕು, ಆ ಮನೋಭಾವನೆ ಬರಬೇಕು. ಆ ಮನೋಭಾವನೆ ಬಂದರೆ ಲಾಭ, ಯಾವುದೇ ಬಿಸ್ನೆಸ್ ಮಾಡಿ ನೀವು ಲಾಭನ ಎಕ್ಸ್ಪೆಕ್ಟು ನನ್ನ ಪ್ರಯತ್ನ ಪಟ್ಟರೆ ಲಾಭ ಬರುತ್ತೆ ಹೊರತು ನಾನೆಲ್ಲೋ ಮನೇಲಿ ಕುತ್ಕೊಳ್ತೀನಿ, ಯಾರ ಮೇಲೆ ಡಿಪೆಂಡ್ ಆಗ್ತೀನಿ ಅಂದರೆ ಲಾಭ ತಡೆಯೋಕ್ಕಾಗಲ್ಲ. ಸೊ ಹೈನುಗಾರಿಕೆನೂ ಅದೇ ಟೈಪ್. ಸೊ ನಾನು ನಿರಂತರವಾಗಿ ಹೇಳ್ತಾ ಇರ್ತೀನಿ, ನನ್ನ ಒಂದು ಕಾನ್ಫಿಡೆನ್ಸ್ ಯಾವ ರೀತಿ ಇರಬೇಕು ಅಂದರೆ, ನಾನು ಸಪೋಸ್ ನನ್ನಲ್ಲಿ ಮಾಹಿತಿ ಕೊರತೆ ಇದ್ದರು ಇಪ್ಪತ್ತೈದು ಲೀಟ್ರ್ ಕೊಡುವಂಥ ಹಸು ಬರೀ ಇಪ್ಪತ್ತು ಲೀಟ್ರ್ ತೊಗೊಂಬಂದರು, ಇಪ್ಪತ್ತಲ್ಲ ಹದಿನೆಂಟು ಲೀಟ್ರ್ ತೊಗೊಂಬಂದರು, ನನ್ನ ಅನುಭವನೂ ಬೆಳೀತಾ ಇರುತ್ತೆ. ಬಟ್ ಅಲ್ಲಿ ಲಾಭಾಂಶನೂ ಜಾಸ್ತಿ ಲಾಭಾಂಶ ಇರಲ್ಲ, ಬಟ್ ಒಂದು ಮಟ್ಟಕ್ಕೆ ಬರ್ತಾ ಇರುತ್ತೆ ಬರ್ತಾ ಇರುತ್ತೆ. ಪ್ರಾಕ್ಟಿಕಾಲಿಟಿಗೆ ಬಂದಾಗ ಒಂದು ವೈದ್ಯ ನೀವು ತಗೊಳ್ಳೋವಂಥದ್ದು ಏನು ಅಂದರೆ, ಸಪೋಸ್ ಈ ಇಂಜೆಕ್ಷನ್ ಈ ಇಂಜೆಕ್ಷನ್ನು ಮಾಡುವಂಥ ವಿಧಾನ ಇದನ್ನು ನಾವು ಕಲಿಸ್ಕೊಡ್ತೀವಿ. ಎಷ್ಟು ಕೊಡಬೇಕು, ಯಾವ್ದು ಕೊಡಬೇಕು, ಏನು ಕೊಡಬೇಕು, ಹಸುಗಳ ಆರೋಗ್ಯ ಏನು ಕೊಡಬೇಕು, ಕಸ ಬಿದ್ದಾಗ ಏನು ಕೊಡಬೇಕು, ಕಸ ಬೀಳಿಸ್ಲಿಕ್ಕೆ ಏನು ಕೊಡಬೇಕು, ಇವೆಲ್ಲ ಒಂದು ಸಣ್ಣ ಪುಟ್ಟ ಮಾಹಿತಿ. ನಾನು ಹಸುಗಳು ತೊಗೊಳ್ತೀನಿ ಅಂತ ಹೋದಾಗ ನನಗೆ ಪ್ರಾಕ್ಟಿಕಲ್ ಆಗಿ ಮಾಹಿತಿ ಇಲ್ಲ ಅಂದರೆ ಸ್ವಲ್ಪ ನಾನು ಹೇಳ್ತೀನಿ, ಹಸು ತೊಗೊಳೋದಕ್ಕೆ ಮಾಹಿತಿ ಪಡ್ಕೊಳ್ಳಿ. ಹಸು ಇವತ್ತು ಸಿಗತ್ತೆ, ನಾಳೆನೂ ಸಿಗತ್ತೆ, ನಾಡಿದ್ದು ಸಿಗತ್ತೆ, ಯಾವಾಗ ತಗೋಬೋದು, ಬಟ್ ಮಾಹಿತಿ ದುಡ್ಡು ಕಳ್ಕೊಂಡ್ಮೇಲೆ ಸಿಗಲ್ಲ. ಸೊ ನಾವು ಬರ್ತಾರೆ, ಹಸು ಕೇಳ್ತಾರೆ, ನಾವು ಕೊಟ್ಟು ಹಾಗೆ ಕಳಿಸ್ಬಿಡ್ಬೋದು. ಬಹಳ ಜನ ಕ್ವಶನ್ ಮಾಡಿದ್ದಾರೆ, ನೀವು ಹಸುವನ್ನ ಹಾಲು ಕರೆದು ತೋರಿಸಿರ ಸರ್ ಅಂತ. ಇಲ್ಲಿ ಕಾಮೆಂಟ್ ಮಾಡಿದವ್ರಿಗೆ ಹೇಳ್ತೀನಿ ನಾನು, ನಾನು ಹಸು ಹಾಲು ಕರೆದು ತೋರಿಸ್ತೀನಿ, ಅವ್ರ ಮನೆಗೂ ಹೋಗ್ತೀನಿ, ಅವ್ರ ಜೊತೆ ಭೇಟಿ ಮಾಡ್ತೀನಿ, ಅವ್ರ ಮನೆಗೆ ಊಟ ಮಾಡ್ತೀನಿ, ಅವ್ರ ಮನೆಗೆ ಟೈಮ್ ಕಳೆದು ಬಂದಿದ್ದೀನಿ ನಾನು. ಸೊ ಮೂರ್ಖತನೆಯಿಂದ ಮಾತಾಡೋರಿಗೆ ಇಲ್ಲಿ ಅವಕಾಶನೇ ಇಲ್ಲ. ನಾವು ಇಲ್ಲಿ ಒಳಗಡೆ ಬರಲಿಕ್ಕೂ ಫೈವ್ ಹಂಡ್ರೆಡ್ ರುಪೀಸ್ ಚಾರ್ಜ್ ತೊಗೊಳ್ತೀವಿ, ಯಾಕಂದರೆ ವೇಸ್ಟ್ ಪರ್ಸನಿಗೆ ಇಲ್ಲಿ ಅವಕಾಶನೇ ಇಲ್ಲ. ಇಲ್ಲಿ ನಮ್ಮ ಉದ್ದೇಶ ಇರೋದು ಒಬ್ಬ ರೈತ, ಒಬ್ಬ ಫಾರ್ಮರ್ ಬೆಳಿಬೇಕು, ಯಾವ ರೀತಿ ಬೆಳಿಬೇಕು, ಅವ್ರು ಏನು ಮಾಡಬೇಕು, ಯಾವ ರೀತಿ ಗ್ರೋತ್ ಆಗಬೇಕು, ಯಾವ ರೀತಿ ಇನ್ಕಮ್ ತೆಗಿಬೇಕು, ಅವನು ಬನ್ನಿ ನಮ್ಮ Nisarga dairy farm ಹೇಳ್ಕೊಡ್ತೀವಿ. ನಿಮ್ಮ ಒಂದು ಏಳಿಗೆ ನಿಮ್ಮ ಒಂದು ಏಳಿಗೆ ಇದೆಯಲ್ಲ, ಅದು ನಮ್ಮ ಒಂದು ಆದ್ಯ ಕರ್ತವ್ಯ ಅಂತ ತಗೊಳ್ತೀವಿ. ಇಲ್ಲಿ ಯಾರೋ ಬಂದರು, ಏನೋ ಕೊಟ್ವಿ, ಮಾಡಿದ್ವಿ, ಬಟ್ ಇಲ್ಲಿ ಬಹಳ ಜನರಿಗಿರುವಂಥದ್ದು ಏನಪ್ಪ ಅಂದರೆ, ಸಮಸ್ಯೆ ಏನಾದರೂ ಕುಂದು ಕೊರತೆ ಆದಾಗ ಕೇಳ್ತೀವಿ, ಕೇಳಲಿಕ್ಕೆ ಕೂತ್ಕೊಂಡಿದ್ದೀವಿ. ಏನೋ ನಿಮ್ಮಲ್ಲಿ ಸಣ್ಣ ಪುಟ್ಟ ಕರು ಹಾಕಿದಾಗ ಏನೋ ಸಮಸ್ಯೆ ಆಯಿತು, ಕಸ ಬಂದಿಲ್ಲ, ಎಲ್ಲನೂ ಕೇಳಕ್ಕೆ ಕೂತ್ಕೊಂಡಿದ್ದೀವಿ. ನಿಮ್ಮ ಜೊತೆ ಕೂತ್ಕೊಳ್ತೀವಿ, ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತೀವಿ, ನಿಮ್ಮ ಜೊತೆಗೆ ನಾವು ಒಬ್ಳಾಗಿ ಅದಕ್ಕೆ ಏನೇನು ಬೇಕು ಪ್ರತಿಯೊಂದು ಮಾಹಿತಿ ಕೊಡ್ತಾ ನಿಮ್ಮ ಜೊತೆಗೆ ನಾವು ಸಪೋರ್ಟಿಂಗ್ ಆಗಿರ್ತೀವಿ. ನೀವು ಯಾವುದೇ ಒಂದು ಸಂಸ್ಥೆ ನಿಮ್ಮ ಜೊತೆಗೆ ಈ ರೀತಿ ಹೊಂದ್ಕೊಳ್ಳಲ್ಲ, ಹೊನ್ನಲ್ವ. ಸೊ ಇಲ್ಲಿ ನೇರವಾಗಿ ಹೇಳ್ಬೇಕಂತ ಹೇಳಿದ್ರೆ ನಿಮ್ಮ ಒಂದು ರಿಕ್ವೈರ್ಮೆಂಟ್, ನಿಮ್ಮ ಒಂದು ಉದ್ದೇಶ ಯಾವ ರೀತಿ ಇರುತ್ತೆ, ನಿಮ್ಮ ಒಂದು ಎಫರ್ಟ್ ಯಾವ ರೀತಿ ಇರುತ್ತೆ, ಅದರ ಆಧಾರದಲ್ಲಿ ನಾವು ನಿಮ್ಮನ್ನು ಹಸು ಕೊಡ್ತಾ ಇರ್ತೀವಿ. ಸೊ ದೊಡ್ಡ ಹಸು ಕೇಳಿದ್ರು ಎಕ್ಸ್ಪೀರಿಯನ್ಸ್ ಇಲ್ಲ, ನಾವು ಕೊಡಲ್ಲ. ಸೊ ಎರಡನೇದಾಗಿ ಏನಾಗ್ಬಿಡ್ತು, ನಮ್ಮ ಹೈನುಗಾರಿಕೆಯಲ್ಲಿ ಫೇಲ್ಯೂರ್ ಆಯಿತು, ಹಸುಗಳ ಆಯ್ಕೆಯಲ್ಲಿ ಎಡವಿದ್ವಿ, ಮತ್ತು ಮತ್ತು ಹಸುಗಳ ಹೈನುಗಾರಿಕೆ ಬಗ್ಗೆ ಮಾಹಿತಿ ಕಡಿಮೆ ಆದಾಗ ಎಡವಿದ್ವಿ. ಮೂರನೇದಾಗಿ ಆರೋಗ್ಯದ ಕಡೆ ಗಮನ ಕೊಡಿ. ನಾಲ್ಕನೇದು ಬಹಳ ಮುಖ್ಯವಾಗಿ ಆಹಾರ ಪದ್ಧತಿಯ ಸಿಸ್ಟಮ್, ಹಸುಗಳಲ್ಲಿ ಆಹಾರ ಪದ್ಧತಿ ಯಾವ ರೀತಿ ಇರಬೇಕು ಅದು ಬಹಳ ಬೇಗ ಕಲಿಬೇಕು, ಬಹಳ ಬೇಗ ಕಲಿಬೇಕು. ಯಾಕಂದರೆ ಆರೋಗ್ಯವಾಗಿರಲಿಕ್ಕೆ ಅದು ಕೊಡುವಂಥ ಆಹಾರನೇ ಭಾಳ ಮುಖ್ಯ. ಸೊ ಆಹಾರ ನಾವು ಸರಿಯಾಗಿ ಕೊಟ್ಟಾಗ ಹಸುಗಳ ಲಾಲನೆ ಪಾಲನೆ ಈ ಮಾಡಲಿಕ್ಕೆ ಈಸಿ ಆಗುತ್ತೆ. ಕರುಗಳ ಬೆಳವಣಿಗೆ ಯಾವ ರೀತಿ ಮಾಡಬೇಕು, ಅದ್ರ ಫೀಡ್ ಯಾವ ರೀತಿ ಕೊಡಬೇಕು. ಸ್ನೇಹಿತರೆ, ಎಲ್ಲರಿಗೂ ನಾನು ಬಹಳ ಮುಖ್ಯವಾಗಿ ಯಂಗು ಯುವಕರಿಗೆ ನಾನು ಹೇಳ್ತೀನಿ, ಹೊಸ ಹೊಸ ಹುರುಪಿಟ್ಕೊಂಡ್ಬರ್ತಾರೆ ಇಲ್ಲಿ. ಯಾರು ನಿರಾಶೆದಕ್ಕೆ ಹೋಗಿಲ್ಲ ಇಲ್ಲಿ, ಯಾರು ನಿರಾಶೆಯಿಂದ ಹೋಗಿಲ್ಲ. ಬಟ್ ಎಷ್ಟೋ ಜನ ಎಫರ್ಟ್ ಮಾಡ್ಕೊಂಡು ಸರ್ ಬಹಳಷ್ಟು ಅನುಭವ ಬಂದಿದೆ, ತೊಗೊಳ್ತೀನಿ, ಮಾಡ್ತೀನಿ. ಇವತ್ತು ಬೆಳಗ್ಗೆ ಬಂದು ಒಬ್ಬರು ಕೊಟೇಶನ್ ತೊಗೊಂಡೋಗಿದ್ದಾರೆ, ಕೊಟೇಶನ್ ತೊಗೊಂಡೋಗಿದ್ದಾರೆ ನೋಡಿ. ಅವ್ರ ಹತ್ರ ಬ್ಯಾಂಕಿಂದ ಇದು ಮಾಡಿ ಅವ್ರಿಗೆ ನಾನು ಕೊಟ್ಟಿದ್ದೀನಿ ಹಸು, ಅವ್ರಿಗೆ ಅನುಕೂಲ ಮಾಡಿ. ಸೊ ಯಾರಿಗೆ ನಾವು ಎಲ್ಲಿ ಮಾಡ್ಬೋದು, ಯಾವ ರೀತಿ ಅನುಕೂಲ ಮಾಡ್ಬೋದು ಅದನ್ನು ಯೋಚನೆ ಮಾಡಿ ಕೊಡ್ತಾ ಇರ್ತೀವಿ. ಈಗ ಹಸು ಲೋಡ್ ಆಗತ್ತೆ, ಈಗ ಹೋಗ್ತಾ ಇದೆ. ಮನುಷ್ಯನ ಜೀವನ ನಶ್ವರ ಅಂತೀವಿ, ಮನುಷ್ಯನ ಜೀವನ ನಶ್ವರ. ಇರೋ ತನಕ ಮಾಡಿದ್ದು ಮಾತ್ರ ಉಳಿಯೋದು ಬಿಟ್ಟರೆ ಬೇರೆ ಏನು ಉಳಿಲ್ಲ, ಏನು ಉಳಿಯಲ್ಲ. ಇವತ್ತು ಯಾರೇ ಒಬ್ಬ ಮೋಸ ಮಾಡ್ತೀನಿ, ದ್ರೋಹ ಮಾಡ್ತೀನಿ, ತೊಂದರೆ ಕೊಡ್ತೀನಿ ಅಂದರೆ ನಾಲ್ಕು ದಿನ ಕೊಡ್ಬೋದಷ್ಟೇ, ಬೇರೆ ಯಾರಿಗೂ ಕೊಡೋಕ್ಕಾಗಲ್ಲ. ಬಟ್ ಈ Nisarga dairy farm ಮಾಡ್ತಾ ಇರೋ ಕೆಲಸ ಯಾರಾದರೂ ಮಾಡಿ ತೋರಿಸ್ಲಿ, ತೋರಿಸ್ಲಿ. ನಾನು ಹೇಳ್ತೀನಲ್ಲ, ಈ ಕೆಲಸ ಬಹಳ ವರ್ಷದಿಂದ ಮಾಡಿ ನಮಗೆ ಅನುಭವ ಬಂದ್ಬಿಟ್ಟಿದೆ, ಯಾವ ರೀತಿ ಹಸುಗಳನ್ನು ಯಾವ ರೀತಿ ಪಳಗಿಸ್ಬೇಕು ಅನ್ನೋದು. ಬಟ್ ನಾನು ಹೇಳೋದು, ಹಸುಗಳ ಬಗ್ಗೆ ಒಂದು ನಾಲೆಜ್ ತೊಗೊಳ್ಳಿ. ಬಾಕಿದು ನಿಮ್ಮಲ್ಲಿ ಏನು ಝೀರೋ ನಾಲೆಜ್ ಇದೆಯಾ, ಟೆನ್ಷನ್ ತೊಗೋಬೇಡಿ, ನಾವಿದ್ದೀವಿ ನಿಮ್ಮ ಜೊತೆಗೆ. ಇವತ್ತು ನಮ್ಮ ಜೊತೆಗೆ ಎಷ್ಟೋ ಜನ ಮೈಸೂರು, ಬೆಂಗಳೂರಲ್ಲಿ ಈ ಆಟೋ ಚ ನಡೆಸ್ತಾ ಇರೋರು, ಟ್ಯಾಕ್ಸಿ ನಡೆಸ್ತಾ ಇರೋರು, ಮತ್ತು ಯಾವುದೋ ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇರೋರು ಎಷ್ಟೋ ಜನ ಫೋನ್ ಮಾಡ್ತಾರೆ, ಕಷ್ಟ ಕಷ್ಟ ಹೇಳ್ಕೊಳ್ತಾರೆ. ಸರ್, ಈ ಟಾರ್ಗೆಟು, ಈ ಟೆನ್ಷನ್ನು, ಆ ಟೆನ್ಷನ್ಗಿಂತ ಹಳ್ಳಿ ಜೀವನ ಭಾಳ ಉತ್ತಮ ಸರ್. ಅರ್ಧ ಎಕರೆ ಜಮೀನು ತೊಗೊಂಬರ್ರಿ ನೀವು, ನಾನಿದ್ದೀನಿ ನಿಮ್ಮ ಜೊತೆಗೆ.
ಮಾಡ್ತೀವಿ. ಎಲ್ಲದಕ್ಕೂ ಅವಕಾಶ ಇದೆ ಸ್ನೇಹಿತರೆ, ಎಲ್ಲದಕ್ಕೂ ಅವಕಾಶ ಇದೆ. ನಾವು ಅದನ್ನು ಅವಕಾಶನ ಬಳಸ್ಕೊಂಡಿಲ್ಲ ಅಂದಾಗ ಮಾತ್ರ ಫೇಲ್ ಆಗೋದೇ ಬಿಟ್ಟರೆ, ಅವಕಾಶನ ಬಳಸ್ಕೊಂಡು ನಾವು ಇವತ್ತು ನಿರಂತರವಾಗಿ ಕೆಲಸ ಮಾಡ್ತಾಯಿದ್ರೆ ಹೈನುಗಾರಿಕೆಯಲ್ಲಾಗಲಿ ಯಾವುದೇ ಒಂದು ಕೆಲಸದಲ್ಲಿ ಸಕ್ಸಸ್ ಆಗ್ಬೋದು. ಹೈನುಗಾರಿಕೆಯಲ್ಲಿ ಏನಾಗುತ್ತಂದರೆ ಸ್ವಲ್ಪ ಬೇಗ ಸಕ್ಸಸ್ ಕಾಣ್ಬೋದು, ಇಲ್ಲಿ ಬಹಳ ಬೇಗ ಸಕ್ಸಸ್ ಕಾಣ್ಬೋದು. ಏಕೆಂದರೆ ಸ್ವಲ್ಪ ನಾನು ಈಗ ಒಂದು ಯಾವುದೋ ಒಂದು ಡ್ಯೂಟಿಗೆ ಸೇರಬೇಕಂದ್ರೆ ಮೊದಲು ಹೇಳ್ತಾ ಇದ್ವಿ, ಯಾವುದೋ ಒಂದು ಗೌರ್ಮೆಂಟ್ ಎಂಪ್ಲಾಯ್ ಆಗಬೇಕಂತ ಹೇಳಿದ್ರೆ ಎಲ್ ಕೆ ಜಿಯಿಂದ ಓದ್ತೀವಿ, ಎಲ್ಲಿ ತನಕ ಓದ್ತೀವಿ, ಡಬಲ್ ಡಿಗ್ರಿ ತನಕ ಓದ್ತೀವಿ, ಎಷ್ಟು ಎಕ್ಸಾಮ್ ಬರಿತೀವಿ, ಎಷ್ಟು. ಬಟ್ ನನಗೆ ಇದು ಕಟ್ಟಿದ ತಕ್ಷಣ ನಾಳೆ ಚೆನ್ನಾಗಿ ಬಿಡಬೇಕು ಆಗಲ್ಲ, ಆಗುತ್ತೆ. ಬಟ್ ಅನುಭವ ಪಡ್ ಬರ್ತಾ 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 ಅನುಭವ ಬಹಳಷ್ಟು ಕಲಿಸುತ್ತೆ. ಅನುಭವದ ಮುಂದೆ ಏನೂ ಇಲ್ಲ. ಒಬ್ಬ ಯಜಮಾನ, ವಯಸ್ಸಾಗಿರೋ ಯಜಮಾನ ಜೊತೆ ಕೂತ್ಕೊಂಡು ಅನುಭವದ ಮಾತಾಡಿ ನೋಡಿ. ನಾವು ಇವತ್ತು ಬಹಳಷ್ಟು ಕೆಲಸ ಕಲಿತಾ ಇದ್ದೀವಿ. ಎಷ್ಟೋ ವಿಷಯಗಳು ಇವತ್ತು ನಮಗೆ ಎಷ್ಟೋ ವಿಷಯಗಳನ್ನು ಅನುಭವ ಪಡಿತಾ ಇರ್ತೀವಿ. ಯಾಕೆಂದರೆ ಕಲಿಯೋದು ಎಷ್ಟು ವರ್ಷ ಇದ್ದರೂ ಕಲಿತಿದ್ದೀನಿ ಅಂತ ಯಾರೂ ಹೇಳಲಿಕ್ಕೆ ಸಾಧ್ಯತೆ ಇಲ್ಲ. ಸೊ ಹಾಗಾಗಿ ಹಸುಗಳನ್ನು ಮತ್ತೆ ಬೇಕಾದವರು ನಾನು ವೀಡಿಯೋ ಕಳಿಸ್ಕೊಡ್ತೀನಿ, ಹಸುಗಳನ್ನು ನೋಡಿ ಆಯ್ಕೆ ಮಾಡ್ಕೊಳ್ಳಿ. ಯಾವ್ಯಾವ ರೀತಿ ಹಸುಗಳಿದ್ದಾವೆ, ಯಾವ್ಯಾವ ರೀತಿ ಹಸುವನ್ನು ಕೊಡ್ಬೋದು, ಪ್ರತಿಯೊಂದು ನಾನು ತೋರಿಸ್ತಾ ಇರ್ತೀನಿ. ಮತ್ತು ಶಿವಮೊಗ್ಗ ಶಿವಮೊಗ್ಗ ನೀವು ಬಂದರೆ ಏನಾಗುತ್ತೆ ಅಂದರೆ, ಈಗ ಮೈಸೂರಲ್ಲಿ ಅಂತ ಹೇಳಿದ್ರಿ, ಮೈಸೂರಲ್ಲೂ ಸ್ಟಾರ್ಟ್ ಆಗಿದೆ. ಮೈಸೂರಲ್ಲಿ ಹಸು ಬೇಕು ಅನ್ನೋರು ನಮ್ಮ ಒಂದು ಆಲ್ಮೋಸ್ಟ್ ಬುಕ್ಕಿಂಗ್ ಮಾಡ್ಕೊಳ್ಳಿ, ಮೈಸೂರಿಗೂ ಬರ್ತಾಯಿದೆ. ಮೈಸೂರಲ್ಲಿ ನಮ್ಮ ಒಬ್ಬ ಸುರೇಶ್ ಅಂತೇಳಿ, ಸೂರಿ ಅಂತವರು ಬಹಳ ಒಳ್ಳೆ ವ್ಯಕ್ತಿ. ಅವರು ಬಹಳ ಒಳ್ಳೆ ವ್ಯಕ್ತಿ ಅಂದರೆ ಅವ್ರ ಬಗ್ಗೆ ಹೇಳೋದು ನಾನು ಭೇಟಿ ಮಾಡಿಸಿ ಹೇಳ್ತೀನಿ. ಅವರು ಈಗ ಹಸುಗಳನ್ನು ಅಲ್ಲಿಂದ ಡೀಲರ್ಶಿಪ್ ತೊಗೊಂಡಿದ್ದಾರೆ. ಅವರು ಒಂದೇ ಮಾತು ಹೇಳಿರೋದು, ಯಾವ ರೂಪದಲ್ಲಿ ನನಗೂ ಅವರು ದೇವರು ಬ ಬಹಳಷ್ಟು ಕೊಟ್ಬಿಟ್ಟಿದ್ದಾನೆ ಅವರಿಗೂ, ಯಾವ ರೂಪದಲ್ಲಿ ನೀವು ಮಾಡ್ತೀರಾ ಸರ್, ಆದರೂ ಹತ್ತು ಪರ್ಸೆಂಟ್ ಆದರೂ ನಾನು ಮಾಡ್ಬೇಕಂತ ಒಂದು ಆಸೆಯಿಂದ ನಾನು ಮೈಸೂರಲ್ಲಿ ಸ್ಟಾರ್ಟ್ ಮಾಡ್ತೀನಿ ಅಂದರು. ಸೊ ಮೈಸೂರು ಭಾಗದಲ್ಲಿ ಯಾರಿಗೆ ಬೇಕಂದರೂ ಹಸುಗಳು ನಾನು ಕಳಿಸ್ಕೊಡ್ತಾಯಿದ್ದೀನಿ. ನೀವು ಹೋಗಿ ಆಲ್ಮೋಸ್ಟ್ ಅಲ್ಲಿ ನೋಡಿ, ಹಸುಗಳನ್ನು ನೋಡಿ ಕಂಪ್ಲೀಟಾಗಿ ಆಯ್ಕೆ ಮಾಡ್ಕೊಂಡು ಅಲ್ಲಿ ನೀವು ತೊಗೋಬೋದು. ನಿಮಗೆ ಅವಕಾಶ ಇದೆ. ಮೈಸೂರು ಹಾ ಮತ್ತು ನಿಮ್ಮ ಮಂಡ್ಯ, ಚಾಮರಾಜನಗರ, ರಾಮನಗರ ಯಾರು ಬೇಕಾದರೂ ಬೆಂಗಳೂರಿನವರು ಬರ್ಬೋದು, ಅವಕಾಶ ನೇರವಾಗಿ. ಬಟ್ ಎಲ್ಲೆಲ್ಲಿ ನಾವು ಮಾಡಲಿಕ್ಕಾಗತ್ತೆ, ಎಲ್ಲೆಲ್ಲಿ ಒಂದು ಬ್ರ್ಯಾಂಚ್ ಮಾಡಲಿಕ್ಕಾಗತ್ತೆ, ಎಲ್ಲಿ ರೈತನಿಗೆ ಅನುಕೂಲ ಕೊಡಲಿಕ್ಕಾಗತ್ತೆ, ಅದನ್ನು ನಾನು ನಿರಂತರವಾಗಿ ಪ್ರಯತ್ನ ಪಟ್ಟು ಮಾಡ್ತಾಯಿದ್ದೀವಿ. ನಮ್ಮ ಸಂಸ್ಥೆ Nisarga dairy farm ಅಂತ ಒಂದು ಸಣ್ಣ ಸಂಸ್ಥೆ ಶುರುವಾಗಿದ್ದು ಇವತ್ತು ಸಣ್ಣ ಪ್ರಮಾಣದಲ್ಲಿ ಶುರುವಾಯಿತು. ಕರ್ನಾಟಕದ ಮನೆ ಮನೆ ಮಾತಾಗತ್ತೆ ಅಂತ ನಾವು ಅಂದ್ಕೊಂಡಿರಲಿಲ್ಲ, ನಾನು ಅಂದ್ಕೊಂಡಿರಲಿಲ್ಲ. ಇವತ್ತು ಹೈನುಗಾರಿಕೆಯಲ್ಲಿ ದುಡಿತಿದ್ದೀವಾ, ಹಂಡ್ರೆಡ್ ಪರ್ಸೆಂಟ್ ದುಡಿತಾಯಿದ್ದೀವಿ. ಹಸುಗಳಲ್ಲಿ ದುಡಿತಿದ್ದೀವಾ, ಹಂಡ್ರೆಡ್ ಪರ್ಸೆಂಟ್ ದುಡಿತಾಯಿದ್ದೀವಿ. ಎಷ್ಟು ದುಡಿತಿದ್ದೀರಾ ನೀವು ಯೋಚನೆನೂ ಮಾಡಿಲ್ಲ, ಅಷ್ಟು ದುಡಿತಾ ಇದ್ದೀವಿ. ಯಾಕೆ ಸುಮ್ಮನೆ ಸುಳ್ಳು ಹೇಳೋದು? ನಾನು ದುಡಿತಾ ಇಲ್ಲ, ನನಗೆ ಕಷ್ಟ ಇದೆ, ನಾನು ಅದು ಮಾಡಿದ್ದೀನಿ, ನಾನು ಇದು ಮಾಡಿದ್ದೀನಿ, ನನಗೆ ಮೇಂಟೈನ್ ಆಗ್ತಾಯಿಲ್ಲ, ಯಾಕೆ ಹೇಳೋದು?
ಹಸುಗಳನ್ನು ಹತ್ತು ಸಾವಿರ ಇಪ್ಪತ್ತು ಸಾವಿರ ಕಡಿಮೆ ಕೊಟ್ಟ ತಕ್ಷಣ ರಾಗ ತೆಗಿದಾರೆ ಜನ. ನಮ್ಮಂಗಲ್ಲ, ಹತ್ತು ಇಪ್ಪತ್ತು ಮೂವತ್ತು ಸಾವಿರ ಬಿಟ್ಟು ಕಳಿಸ್ಬಿಡ್ತೀವಿ ಜನರಿಗೆ. ಬಟ್ ಉದ್ದೇಶ ಇದೆಯಲ್ಲ, ಬಂದರು ಮೊನ್ನೆ ನೋಡಿ ಎರಡೂವರೆ ಲಕ್ಷದ ಹಸು ಬಂದರು, ಇಷ್ಟಪಟ್ಟರು, ಸರ್ ಏನಿದೆ ಇದೆ ಮಾಡಿಕೊಡಿ ಸರ್ ಅಂತೆ. ಎರಡು ಲಕ್ಷದ ಹದಿನೈದು ಸಾವಿರ ಕೊಟ್ಟೆ, ಮೂವತ್ತೈದು ಸಾವಿರ ಬಿಟ್ಟು ಕೊಟ್ಬಿಟ್ಟೆ ನಾನು. ಮೂವತ್ತೈದು ಸಾವಿರ, ಎರಡು ಲಕ್ಷದ ಎಪ್ಪತ್ತು ಸಾವಿರ ಹಸು ಎರಡು ಲಕ್ಷದ ನಲ್ವತ್ತು ಸಾವಿರ ಕೊಟ್ಬಿಟ್ಟೆ, ಮೂವತ್ತೈದು ಸಾವಿರ ಬಿಟ್ಬಿಟ್ಟೆ, ಎಪ್ಪತ್ತು ಸಾವಿರ ಬಿಟ್ಬಿಟ್ಟೆ ನಾನು ಡಿಸ್ಕೌಂಟಾಗಿ. ಎಪ್ಪತ್ತು ಸಾವಿರ ಬಿಟ್ಟು ಅವರಿಗೆ ನಾನು ಕೊಟ್ಟೆ. ಹೇಗಂದರೆ ದುಡಿಮೆ ಯಾರು ಬೇಕಾದ್ರೂ ಮಾಡ್ತಾರೆ, ದುಡಿಮೆ ಜೊತೆಗೆ ಆ ತೃಪ್ತಿ ಇದೆಯಲ್ಲ, ಒಬ್ಬ ಬಂದು ಯಜಮಾನರು ಯಾರೋ ಬಂದು ತಾಯಿ ತಂದೆ ರೂಪದಲ್ಲಿ ಬಂದು ನಮಗೆ ಹಾರೈಸಿ ಹೋಗ್ತಾರಲ್ಲ, ಕೋಟಿಗಿಂತ ದೊಡ್ಡದು. ಆ ರೀತಿ ಕೆಲಸ ಮಾಡ್ತಾಯಿದ್ದೀವಿ ನಿರಂತರವಾಗಿ. ನಾವು ಮಾಡ್ತಾ ಇರೋ ಪ್ರಯತ್ನ ನನಗೆ ಇವತ್ತು ನನಗಿವತ್ತು ಕಾನ್ಫಿಡೆನ್ಸ್ ಇದೆ. ನಾನಿವತ್ತು ಈ ಮಟ್ಟಕ್ಕೆ ನಾವು ಬೆಳಿತೀವಂತನೂ ನಾವು ಯೋಚನೆ ಮಾಡಿರಲಿಲ್ಲ. ಯಾವತ್ತೂ ನಾವು ಈ ಚಾನಲನ್ನು ಈ ಮಟ್ಟಕ್ಕೆ ನಾವು ಬೆಳೆಸ್ಕೊಂಡು ಹೋಗ್ತೀವಿ ಅನ್ನೋದು ಗೊತ್ತಿರಲಿಲ್ಲ. ಸೊ ಏನೋ ಒಂದು ಬಂದಿದೆ, ಜನರ ಜೊತೆಗೆ ಸೇರಿದ್ವಿ. ಇವತ್ತು ತಿಂಗಳಿಗೆ ನೂರು ನೂರೈವತ್ತು ಹಸು ನಾನು ಕೊಡ್ತೀನಿ ಅಂತ ನಾನು ಯಾರು ಅಂದ್ಕೊಂಡಿದ್ವಿ. ಲಾಭಾಂಶ ಮಾಡ್ತಿದ್ದೀನಾ? ಡೆಫಿನೆಟ್ಲಿ ಮಾಡ್ತಿದ್ದೀನಿ. ದುಡಿತಿದ್ದೀನಾ? ಡೆಫಿನೆಟ್ಲಿ ದುಡಿತಿದ್ದೀನಿ. ಯಾಕೆ ದುಡಿಮೆ ದೇವ್ರು ಕೊಡ್ತಾ ಇದ್ದಾನೆ, ಯಾಕೆ ಇವತ್ತು ಇಲ್ಲ ಅಂತ ಹೇಳಿ ತನ್ನ ದುಡಿಮೆನ ಇದು ಮಾಡ್ಕೋಬೋದು. ಸೊ ನಿಮಗೂ ಅವಕಾಶ ಇದೆ ಸ್ನೇಹಿತರೆ. ಡೀಲರ್ಶಿಪ್ ತೊಗೊಳ್ಳೋರು ಆಲ್ಮೋಸ್ಟು ಹಾಸನದಲ್ಲೂ ಈಗ ಭಾಳ ಜನ ಕೇಳ್ತಿದ್ದಾರೆ. ಇಲ್ಲಿ ಒಂದು ನಾನು ಒಂದು ಮಾರ್ಕೆಟ್ ಮಾಡ್ಬೇಕಂತ ಯೋಚನೆ ಮಾಡಿದ್ದೀನಿ. ನೆಕ್ಸ್ಟು ಒಂದು ನಿಮ್ಮಲ್ಲಿ ಹಸುಗಳಲ್ಲೆಲ್ಲ ಅದು ಮಾರೋರು ಇದ್ರೂ ಇಲ್ಲಿ ತೊಗೊಂಬರ್ಬೋದು, ಹಸುಗಳು ಖರೀದಿ ಮಾಡೋರು ಇಲ್ಲಿ ಬರ್ಬೋದು. ಎಲ್ಲ ಮುಕ್ತವಾದ ಅವಕಾಶ ಮಾಡ್ತಾಯಿದ್ದೀವಿ ಈಗ. ನಿಮ್ಮ ಹಸುಗಳು ಮಾರಾಟ ಮಾಡೋರು ಆಲ್ಮೋಸ್ಟ್ ಒಳ್ಳೆ ಬ್ರೀಡ್ ಇದ್ದರೆ Nisarga dairy farm ಕಳಿಸ್ಕೊಡಿ, ಮಾರಾಟನೂ ಮಾಡ್ಕೋದು ಮಾಡಿ ನಾವು ಕೊಡ್ತೀವಿ. ಯಾಕಂದರೆ ಯಾರಿಗೇ ಆಗಲಿ ಒಬ್ಬ ಒಂದು ವಸ್ತು ಒಳ್ಳೆ ತಲುಪಬೇಕು. ಪ್ರತಿ ಸಂಡೇ ಇಟ್ಕೊಂಡು ಈ ಪ್ರೋಗ್ರಾಮ್ ಇಟ್ಕೋಬೇಕಂತ ಮಾಡಿದ್ವಿ. ಪ್ರತಿ ಸಂಡೇ ಹಸುಗಳ ಒಂದು ಮೇಳ ಮೇಳ ಟೈಪ್, ನಿಮ್ಮಲ್ಲಿ ಯಾವ ಹಸು ಇದ್ರೂ ತೊಗೊಂಬನ್ನಿ, ಜನ ಬರೋರಿದ್ದರೆ ಸಂಡೇ ಬರ್ತಾರೆ. ಯಾವ ಹಸು ನಮ್ಮ ಹಸು ಆಗಲಿ ಆ ಹಸು ಆಗಲಿ ಯಾವುದಾದ್ರೂ ಆಯ್ಕೆ ಮಾಡ್ಕೊಳ್ತಾರೆ, ಒಳ್ಳೆ ಬ್ರೀಡ್ ಅವ್ರಿಗೆ ಸಿಗತ್ತೆ. ಪ್ರತಿದಿನ ಪ್ರತಿ ಸಂಡೇ ಹಸುಗಳ ತಂದು ನಾನು ವ್ಯಾಪಾರಕ್ಕಿಂತನೂ ಆ ರೈತ ನೇರವಾಗಿ ಅವರಿಗೆ ಸೇಲ್ ಮಾಡಿಕೊಳ್ಳಿ. ಯಾಕಂದರೆ Nisarga dairy farm ದುಡಿತಾಯಿದೆ, ಆ ರೈತ ಇನ್ನೊಬ್ಬ ರೈತನಿಗೆ ಕೊಡಲಿ, ಅವರಲ್ಲಿರೋ ಬ್ರೀಡು ಇನ್ನೊಬ್ರಿಗೆ ಕೊಡಲಿ. ಸೊ ಈ ರೀತಿಯಾಗಿ ಪ್ರಯತ್ನ ಪಡ್ತಾಯಿದ್ದೀವಿ. ಇದ್ರ ಬಗ್ಗೆ ಏನು ಅನಿಸುತ್ತೆ ನೀವು ಕಾಮೆಂಟ್ ಮುಖಾಂತರ ತಿಳಿಸಿ. ಶಿವಮೊಗ್ಗದ ನಿಸರ್ಗ ಡೈರಿ ಫಾರ್ಮಲ್ಲಿ ಪ್ರತಿ ಸಂಡೇ ಒಂದು ಹಸುಗಳ ಮಾರ್ಕೆಟ್ ಟೈಪ್ ಮಾಡ್ತಾಯಿದ್ದೀವಿ. ನಿಮ್ಮಲ್ಲಿ ಸೇಲಿಂಗಿಗೆ ಅವೈಲೇಬಲ್ ಇದ್ದರೆ ಹಸುಗಳು ಸೀದಾ ತೊಗೊಂಬನ್ನಿ, ಇಲ್ಲಿಗೆ ತೊಗೊಂಬನ್ನಿ, ಇಲ್ಲಿ ಮಾರಾಟ ಮಾಡ್ಕೊಂಡು ಹೋಗಿ. ಇಲ್ಲಿ ಡೆಫಿನೆಟ್ಲಿ ನಿಮ್ಮ ಹಸುಗಳು ಇಲ್ಲಿ ಮಾರಾಟ ಆಗ್ತವೆ. ಕ್ವಾಲಿಟಿ ಹಸು ನಾನೇ ಕೊಡ್ತೀನಿ ಅಂತಲ್ಲ, ನೀವು ಕೊಟ್ಟರು ವ್ಯಾಪಾರ, ನೀವು ಕೊಟ್ಟರೆ ಭಾಳ ಜನ ಹುಡುಕ್ತಾ ಇರ್ತಾರೆ. ನಿಮ್ಮಿಂದ ಆದರೂ ಅಳಿಲು ಸೇವೆನೇ, ನಾವು ಮಾಡಿದ್ರೂ ಅಳಿಲು ಸೇವೆನೇ. ನಿರಂತರವಾಗಿ ಪ್ರಯತ್ನ ಮಾಡ್ತಾ ಇರೋಣ. ಹೈನುಗಾರಿಕೆ ಇದು ನಾಲ್ಕು ಜನರಿಗೆ ಅನುಕೂಲ ಮಾಡಿ ಇನ್ನೂ ನಮ್ಮಿಂದ ಎಷ್ಟಾಗತ್ತೆ ಅಷ್ಟು ಪ್ರಯತ್ನ ಪಟ್ಟು ಅವ್ರಿಗೆ ಸಕ್ಸಸ್ ಮಾಡಲಿಕ್ಕೆ ರೈತ ಒಬ್ಬ ಮುಂದೆ ಮುಂದುವರೆದ ರೈತ ಅನ್ನಂಗೆ ಪ್ರಯತ್ನ ಪಟ್ಟು ಕೆಲಸ ಮಾಡ್ತಾ ಇರೋದು ಇವತ್ತು ನಮ್ಮ ಉದ್ದೇಶ. ಇವತ್ತು ನೀವು ಏನು ಅನ್ಸುತ್ತೆ ಇದಕ್ಕೆ, ನಮ್ಮ ಉದ್ದೇಶ ಯಾವ ರೀತಿ ಇದೆ ಅಂತ ನಿಮ್ಗೆ ಅನ್ಸುತ್ತೆ ಕಾಮೆಂಟ್ ಮೂಲಕ ತಿಳಿಸಿ. ಫೋನು ನಂಬರ್ ಅವೈಲೇಬಲ್ ಇದೆ, double nine four five two three eight five four three number available ಇದೆ. ನಂಬರಿಗೆ ಕಾಲ್ ಮಾಡ್ಕೊಳ್ಳಿ, ಹಸುಗಳನ್ನು ಪಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.